So hi, good morning leaders. ಇವತ್ತು ಒಂದು ನಮ್ಮ ವಿಕ್ಟ್ರಿ ಕಂಪ್ನಿಯ ಪ್ರಾಡಕ್ಟು ಇದು ಸಾಯಿಲ್ ಕೇರ್ ಅಂತೇಳಿ ಫಸ್ಟ್ ಹಾಕ್ತಾ ಇರುವಂಥದ್ದು. ಈ ಸಾಯಿಲ್ ಕೇರ್ ಪ್ರಾಡಕ್ಟನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಎರಡು ನೂರು ಲೀಟ್ರಿಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ಈ ಪ್ರಾಡಕ್ಟನ್ನು. ಬಟ್ ನಾವೇನು ಮಾಡ್ಬೋದು, ನೋಡ್ತಾ ಇರ್ಬೋದು. ಪ್ರತಿಯೊಬ್ಬ ರೈತರಿಗೂ ಕೂಡ ಹೇಳೋದಿಷ್ಟೇ, ಈ ಪ್ರಾಡಕ್ಟ್. ಇವರೇ ಹೊಲದ ಮಾಲಕರು. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಒಂದು ಸಚಿನ್ ಅಡಿವೆಪ್ಪ ಕೊಂಕಣಿ.
ಹೌದಾ? ಈಗ ಫಸ್ಟ್ ಟೈಮ್ ಯೂಸ್ ಮಾಡಾಕತ್ತೀರಲ್ಲ ಇದು?
ಹಾಂ ಸರ್.
ಓಕೆ. ಸಾಯಿಲ್ ಕೇರ್ ಪ್ರಾಡಕ್ಟನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ನಿಮಗೆ ಲೈವ್ ಒಂದು ಇದ್ರ ಮುಖಾಂತರ ನೋಡ್ಬೋದು ಡಿಯರ್ ಲೀಡರ್ಸ್. ಸೊ ಇವತ್ತು ಮೊದಲನೇ ಬಾರಿಗೆ ನಾವು ಕೊಡ್ತಾ ಇದ್ದೀವಿ. ಇದು ಹುಲ್ಯಾಳ ಅನ್ನೋ ಗ್ರಾಮದಲ್ಲಿ. ಸೊ ಹುಲ್ಯಾಳದಲ್ಲಿ ಫಸ್ಟ್ ಟೈಮ್ ಕೊಡ್ತಾ ಇದ್ದೀವಿ. ಸೊ ಈ ಪ್ರಾಡಕ್ಟನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಸ್ಪೀಡಾಗಿ ಕಲಸ್ರಿ ಅದು ಹಿಂಗೆ. ಹಾಂ, ಸೊ ಇದನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಕಲರು ಚೇಂಜ್ ಆಗ್ತಾ ಆಗ್ತಾ ಹೋಗುತ್ತೆ ಡಿಯರ್ ಲೀಡರ್ಸ್, ನೋಡ್ಬೋದು. ಸೊ ಯಾವ ರೀತಿ ಕಲರ್ ಚೇಂಜ್ ಆಗ್ತಾ ಇದೆ. ಇದನ್ನು ಅವರು ಮಿಕ್ಸ್ ಮಾಡ್ತಾ ಇದ್ದಾರೆ. ನಾವು ಇವತ್ತು ಕೊಡ್ತಾ ಇರೋದು ಆ, ಹುಲ್ಯಾಳದಲ್ಲಿ. ಸೊ ಇವತ್ತು ಇದು ಜಮಖಂಡಿ ತಾಲೂಕಲ್ಲಿ ಬರುತ್ತೆ. ಸೊ ಮೊದಲನೇ ಬಾರಿಗೆ ಇವತ್ತು ಆ, ಹುಲ್ಯಾಳ ಅಂತ ಗ್ರಾಮದಲ್ಲಿ ನಾವು ಕೊಡ್ತಾ ಇದ್ದೀವಿ. ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟ್ರಿ ಒಂದು ಪ್ರಾಡಕ್ಟನ್ನು ಕೊಡ್ತಾ ಇದ್ದೀವಿ. ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇವತ್ತು ಆ, ಪ್ರತಿ ರೈತರಿಗೂ ಕೂಡ ಒಂದು ಆ, ಅಧಿಕ ಲಾಭ ಮತ್ತು ಕಡಿಮೆ ಖರ್ಚಿನಲ್ಲಿ ನೋಡ್ತಾ ನೋಡಬೇಕು. ಸೊ ನೋಡ್ತಾನೂ ಇರ್ತಾರೆ ಎಷ್ಟೋ ಜನ. ಒಂದು ಇವತ್ತು ಆರ್ಗ್ಯಾನಿಕ್ ಮಾಡಲಿಕ್ಕೆ ತುಂಬ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನೋಡಿ, ಈ ಥರ ಒಂದು ನಮ್ಮ ವಿಕ್ಟ್ರಿಯ ಸಾಯಿಲ್ ಕೇರನ್ನು ಡ್ರಿಂಚ್ ಮಾಡ್ತಾ ಇದ್ದೀವಿ. ಅಂದರೆ ಕಬ್ಬಿನ ಬಡ್ಡಿಗೆ ಬಿಡ್ತಾ ಇದ್ದೀವಿ. ಸೊ ಇದನ್ನು ಬಿಡೋದ್ರಿಂದ ಏನು ಬೆನಿಫಿಟ್ ಅಂತಾರೆ, ಭೂಮಿ ಸಡ್ಲಾಗುತ್ತೆ. ಆಮೇಲೆ ಇದು ಬೇಗ ಬೇರಕ್ಕೆ ವರ್ಕ್ ಮಾಡುತ್ತೆ. ಸೊ ಯಾಕಂದರೆ ಇದು ಒಂದು ಸ ಲಿಕ್ವಿಡ್ ಒಂದು ವಾಟರ್ ಸೊಲ್ಯೂಷನ್ ಇರೋದ್ರಿಂದ ಬೇಗ ನಮಗೆ ರಿಸಲ್ಟು ಸಿಗೋಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದೀವಿ, ಫಸ್ಟ್ ಈ ಕಬ್ಬು ಒಂದು ಬಿಳುಪಿದೆ, ಬಿಳುಚು ರೋಗಿದೆ ಇದಕ್ಕೆ. ಸೊ ಅದಕ್ಕೆ ಏನಂತಂದರೆ ನಾವು ಪ್ರಾಡಕ್ಟನ್ನು ಕೊಡ್ತಾ ಇದ್ದೀವಿ. ಇದು ಕೊಡ್ತಾ ಇರೋದು ಈವ್ನಿಂಗ್ ಕೊಡ್ತಾ ಇದ್ದೀವಿ. ಅಂದರೆ ಆರು ಆರು ಗಂಟೆ ಮೇಲ್ಗಡೆ ಚಾಲು ಮಾಡಿರೋದು ಇದನ್ನು, ಆರು ಆರೂವರೆ ಹೀಗೆ ಚಾಲು ಮಾಡಿರೋದು. ಯಾಕಂತಂದರೆ ಎಷ್ಟು ನಾವು ಈವ್ನಿಂಗ್ ಪ್ರಾಡಕ್ಟನ್ನು ಯಾವುದೇ ಇರ್ಬೋದು ಡಿಯರ್ ಫ್ರೆಂಡ್ಸ್, ಇವತ್ತು ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಯಾವಾಗಲೂ ಬಿಸಿಲಲ್ಲಿ ಕೊಡಬಾರ್ದು. ಈವ್ನಿಂಗಲ್ಲಿ ಕೊಟ್ಟರೆ ವರ್ಕ್ ತುಂಬ ಚೆನ್ನಾಗಾಗುತ್ತೆ, ರಿಸಲ್ಟು ಕೂಡ ಬರುತ್ತೆ. ಅದಕ್ಕೋಸ್ಕರ ನಮ್ಮ ಹೆಮ್ಮೆಯ ಕಂಪ್ನಿ ಪ್ರಾಡಕ್ಟನ್ನು ಬಳಸಿ, ಯೂಸ್ ಮಾಡಿ, ಬಟ್ ಇನ್ನೊಬ್ಬ ರೈತರಿಗೆ ಹೇಳಿ ಅಂತ ಹೇಳ್ತಾ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ ನನ್ನ ಪ್ರೀತಿಯ ರೈತರಿಗೆ. ಸೊ ಎಲ್ಲರೂ ಕೂಡ ವಿಷಮುಕ್ತವನ್ನಾಗಿ ಮಾಡೋಣ. ಸೊ ಒಂದು ಒಳ್ಳೆಯ ಬೆಳೆಯನ್ನು ಬೆಳೆಯೋಣ ಅಂತ ಹೇಳ್ತಾ ಈ ಒಂದು ಅಡಿ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಆ, ಒಳ್ಳೆಯದಾಗಲಿ. Thank you very much. ಎಲ್ಲ ನಮ್ಮ ಪ್ರಾಡಕ್ಟನ್ನು ಉಪಯೋಗಿಸಿ.